ಚುನಾವಣೆ ಹತ್ತಿರವಾಗ್ತಾ ಇದ್ರೂ ಕೂಡ Belagavi ಯಲ್ಲಿ ಭಿನ್ನಮತ ಮಾತ್ರ ಶಮನವಾಗ್ತಾ ಇಲ್ಲ. ಸಚಿವ Satish Jarkiholi ಕರೆದ ಸಭೆಗೆ ಶಾಸಕರು ಗೈರು ಹಾಜರಾಗಿದ್ದಾರೆ. Lakshmi Hebbalkar, Ramesh Jarkiholi ಗೈರು ಹಾಜರಾಗಿದ್ದಾರೆ. ಮತದಾರರು ಪಕ್ಷದ ಜೊತೆಗಿರ್ತಾರೆಯೇ ಹೊರತು ನಾಯಕರ ಜೊತೆಗೆ ಅಲ್ಲ, ನಮಗೆ ಪಕ್ಷ ಮುಖ್ಯ, ಪಕ್ಷ ನಮ್ಮ ಜೊತೆಗಿರುತ್ತೆ ಅಂತ ಅತೃಪ್ತರಿಗೆ ಟಾಂಗ್ ಕೊಟ್ಟಿದ್ದಾರೆ ಸಚಿವ Satish Jarkiholi. ಅವರು ನಡೆಸಿದ ಸಭೆಗೆ Lakshmi Hebbalkar, Ramesh Jarkiholi ಗೈರು ಹಾಜರಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಜಾರಕಿಹೊಳಿ ಅನ್ನೋ ಪದ ಕಂಡ್ರೆ ಆಗಲ್ಲ ಅನ್ಸುತ್ತೆ, ಹೀಗಾಗಿ ಅವ್ರು ಬಂದಿಲ್ಲ. ಅವ್ರಿಗಿಬ್ಬರಿಗೆ Jarkiholi Brothers ಅಂದ್ರೆ ಅವರಿಗೆ ಅಷ್ಟಕ್ಕಷ್ಟೇ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ರಮೇಶ್ ಜಾರಕಿಹೊಳಿಗೆ ಅವರು ಕಾಂಗ್ರೆಸ್ಸಿಂದ ಒಂದು ಕಾಲ ಆಚೆ ಇಟ್ಟಿದ್ದಾರೆ ಅನ್ನುವಂಥ ಮಾತುಗಳೇನು ಕೇಳಿ ಬರ್ತಾ ಇತ್ತು. ಅದರ ನಡುವೆ ಅವರು ಇವತ್ತಿನ ಈ ಪ್ರಮುಖ ಸಭೆಗೆ Ramesh Jarkiholi ಗೈರು ಹಾಜರಾಗಿದ್ದಾರೆ. ಹೀಗಾಗಿ Satish Jarkiholi ಈ ಸಭೆಯ ಬಳಿಕ ಮಾತನಾಡಿರುವಂಥದ್ದು, ಅತೃಪ್ತರಿಗೆ ಟಾಂಗ್ ಕೊಟ್ಟಿದ್ದಾರೆ. ನಮಗೆ ಪಕ್ಷ ಮುಖ್ಯ ಹೊರತು ಬೇರೆ ಯಾರು ಕೂಡ ಅಲ್ಲ ಅಂತ ಹೇಳಿದ್ದಾರೆ. Belagavi ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆದ್ರೆ ಸತೀಶ್ಗೆ ಕ್ರೆಡಿಟ್ ಹೋಗುತ್ತೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷದ ಆಧಾರದ ಮೇಲೆ ಮತ ನೀಡ್ತಾರೆ, ವ್ಯಕ್ತಿಗತ ಅಲ್ಲ. ಜಿಲ್ಲೆಯ ಮುಖಂಡರು ಅವರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. Lakshmi Hebbalkar ಜೊತೆ ಮಾತನಾಡ್ತಿಲ್ಲ ಅನ್ನೋದನ್ನ ಸಮರ್ಥಿಸಿಕೊಂಡಿದ್ದಾರೆ Satish Jarkiholi. ನಾವು ಮಾತನಾಡದೇ ಇದ್ರೂ ಕೂಡ ಅವರ ಕ್ಷೇತ್ರದಲ್ಲಿ ಅವ್ರ ಪಾಡಿಗರು ಪ್ರಚಾರ ಮಾಡ್ತಿದ್ದಾರೆ, ಸಭೆಗೆ ಅವರ ಮಗ ಬಂದಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಸಚಿವ Satish Jarkiholi ಜೊತೆ ಶಾಸಕ Ramesh Jarkiholi ಕೂಡ ಮಾತನಾಡ್ತಿಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಭಿನ್ನಮತ ಇಲ್ಲ, ಮೊದಲು ಹೇಗಿದ್ವಿ ಈಗಲೂ ಕೂಡ ಹಾಗೆ ಇದ್ದೀವಿ. ರಾಜಕೀಯವಾಗಿ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ರಮೇಶ್ ನಾನು ಮಾತನಾಡ್ತೀವಿ, ಬೇರೆ ಬೇರೆ ವಿಚಾರ ಬಂದಾಗ ನಾವು ಒಂದ್ ಕಡೆ ಸೇರಿ ಮಾತಾಡಲ್ಲ. ಬಹಿರಂಗವಾಗಿ ರಮೇಶ್ ನಾನು ಸರಿಯಿಲ್ಲ ಅನ್ನೋದನ್ನ ಹೊರ ಹಾಕಿದ್ದಾರೆ Satish Jarkiholi.
ಅವ್ರದ್ದು ಕೇಡರ್ ಬೇಸ್ ಆಗಿದೆ, ನಮ್ಮದು ಪಾರ್ಟಿ ಬೇಸ್. ಇಲ್ಲಿ ಮುಖಂಡರಿಗೆ ಎಷ್ಟು ಬೆಲೆ ಇದೆ, ಪಾರ್ಟಿ ಕೂಡ ಅಷ್ಟೇ ಬೆಲೆ ಇದೆ. ಇಲ್ಲಿ ಪಕ್ಷ ಮುಖ್ಯ, ಪಕ್ಷದ ಜೊತೆ ಮತದಾರರ ಹೊರತಾಗಿ ನಾಯಕರ ಜೊತೆ ಇರೋಲ್ಲ. ಇದ್ರು ಇರ್ತಾರೆ, ಕಡಿಮೆ ಇರ್ತಾರೆ. ಪಕ್ಷ ನಮ್ಮ ಜೊತೆ ಇದೆ. ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಲೆಕ್ಕನೂ ಮಾಡ್ತಾರೆ, ಮತ್ತೆ ಯಾರ ಪಾರ್ಟಿಯಲ್ಲಿ ಇದ್ದಾರೆ ಎಲ್ಲರೂ ಮಾಡ್ತಾರೆ.
Lakshmi Hebbalkar ಅವರು ನಿಮ್ ಜೊತೆ 3 ಪ್ರೆಸ್ ಮೀಟ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು, ಒಂದ್ಸರನು ತಮ್ಮ ಜೊತೆ ಮಾತಾಡ್ಲಿಲ್ಲ.
ಮಾತಾಡ್ಲಿಕ್ಕೆ ಯಾಕೆ ಈಗಾಗಲೇ ಎಲ್ಲಕ್ಕಿಂತ ಹೆಚ್ಚು ಸ್ಪೀಡ್ ಇರೋದು ಅವರೇ. ಈಗ
ಅಲ್ಲ, ಅವರು ಲೀಡ್ ಕೊಡ್ತೇನೆ ಅಂತ ಹೇಳಿ ಹೇಳಿದಾರೆ, ಮಾಡ್ತಾ ಇದ್ದಾರೆ.
ಅಲ್ಲ, ಸ್ಪೀಡ್ ಇದಾರೆ, ತಮ್ಮ ಸಭೆನ ಏನಕ್ಕೆ ಬರುತ್ತೆ?
ನಾ ಹೇಳ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿ ಇದೆ, ಅವ್ರ ಜವಾಬ್ದಾರಿ ತಗೊಂಡು ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ನಂಬರ್ ಒನ್ದಾಗಿರೋರು ಸದ್ಯ ಅವರೇ ಫಸ್ಟು, ಅವರೇ ಹೆಚ್ಚು ಕೆಲಸ ಮಾಡ್ತಿದ್ದಾರೆ.
ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ.
ಇಲ್ಲ ಮಾತಾಡಿದಿರ ಮತ್ತು ಅವ್ರ ಮಗ ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ, ಅವ್ರು ಎಲ್ಲಿ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು. ಈಗ ನಾವು ರಾಯಚೂರಿಗೆ ಹೋಗಿದ್ದೀವಿ, ಅಲ್ಲೇ ಮಾಡಿದೀವಿ, ನಿನ್ನೆ ಇರ್ಲಿಕ್ಕಿಲ್ಲ. ಸೊ ನಿನ್ನೆ ನಮ್ಮವ್ರು ಸಭೆ ಮಾಡಿದ್ರು ಅಂದ. ಸೊ ನಮ್ಗೆ ಟೈಮ್ ಸಾಲಲ್ಲ, ಯಾರ್ಯಾರ್ದು ಎಲ್ಲಿ ಟೈಮ್ ಸತ್ತ ಅಲ್ಲಿ ಕೆಲಸ ಮಾಡ್ತೀವಿ ಅಷ್ಟೇ. ಸೊ
Ramesh Jarkiholi, Satish Jarkiholi ನಡುವೆ ಮತ್ತೆ ಭಿನ್ನಮತ ಶುರುವಾಗಿದೆ.
ಎಲ್ಲ ಏನು ಭಿನ್ನಮತ ಏನಿಲ್ಲ, ಏನು ಭಿನ್ನಮತ ಇಲ್ಲ.
ಮಾತಾಡ್ತಾ ಇಲ್ಲ ಇಬ್ರು ಸಹೋದರ.
ಮುಂಚೆ ಹೆಂಗಿತ್ತು ಈಗ ಹಂಗೆ ಇದೆ, ಇವತ್ತಿಗೆ ನಾಳೆ ಹಂಗೆ ಇರ್ತದೆ. ಇದ್ರಾಗ ಏನೇನು ಹೊಸದೇನಿಲ್ಲ.